ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಹೇಗಿದ್ದೀರಾ ಅಪ್ಕಮಿಂಗ್ ಆಫೀಸರ್ಸ್? ಹೆಂಗೆ ನಡೀತಿದೆ ಸ್ಟಡೀಸು? ಹೆಂಗಿದೆ ಲೈಫು? ಎಸ್, ಲೈಫ್ ಭಾಳ ಟಫ್ ಅನಿಸ್ತಿರತ್ತಲ್ಲ ಆಫ್ಟರ್ ಡಿಗ್ರಿ ಆಗಿರ್ಬೋದು, ಆಫ್ಟರ್ ಒಂದು ಗ್ರ್ಯಾಜುಯೇಷನ್ ಆದಮೇಲೆ ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು ಅನ್ನೋ ಅಂತ ಒಂದು ನಮ್ಗೆ ಏನಿರುತ್ತೆ ಅಂತಂದರೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಹೀಗೆ ನಮ್ಮ ಸೊಸೈಟಲ್ ಪ್ರೆಷರ್ಸು ಸ್ಟಾರ್ಟ್ ಆಗ್ತವೆ. ಏನೇನೋ ಲೈಫಲ್ಲಿ ಏನೇನೋ ಪಾಠಗಳನ್ನ ಕಲಿತೀವಿ ಅಲ್ವಾ? ಬಟ್ ಒಂದೊಂದ್ಸತಿ ಆ ಪಾಠಗಳನ್ನ ನಾವು ಕಲಿತೀವಿ, ಬಟ್ ಯಾವ ರೀತಿ ಕಲಿಬೇಕಂತ ಗೊತ್ತಿರೋದಂದ್ರೆ ಅಂದ್ರೆ ಕಲ್ತಿರ್ತೀವಿ, ಬಟ್ ಅದನ್ನ ನಾವು ಚೆನ್ನಾಗಿ ಅಪ್ಲೈ ಮಾಡ್ಕೊಬೇಕು. ಒಂದೊಂದ್ಸತಿ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಏನಾಗುತ್ತೆ ಅಂದ್ರೆ ರಿಸೋರ್ಸ್ನ ಕೊರತೆ ಇರುತ್ತೆ. ನಮ್ಗೆಲ್ಲಾನು ಇರುತ್ತೆ, ಎಕ್ಸಾಕ್ಟ್ ಆಗಿರೋ ನಾಲೆಜ್ ಇರುತ್ತೆ, ಎಕ್ಸಾಮ್ಗೆ ಪಾಸ್ ಮಾಡಬೇಕು ಅಂದ್ರೆ ಏನು ಓದ್ಬೇಕಂತ ಗೊತ್ತಿರುತ್ತೆ, ಬಟ್ ಎಲ್ಲ ಇರುತ್ತೆ, ಬಟ್ ರೈಟ್ ಗೈಡೆನ್ಸ್ ಇರೋದಿಲ್ಲ ನಮಗೆ. ಆ ರೈಟ್ ಗೈಡೆನ್ಸ್ ಇಂದ ನಾವು ಏನ್ ಮಾಡ್ತಿರ್ತೀವಿ ಅಂತಂದ್ರೆ ಬೇರೆಯವರಿಂದ ಒಂದ್ ಸ್ಟೆಪ್ ಹಿಂದೆ ಲ್ಯಾಕ್ ಆಗ್ತಿರ್ತೀವಿ ನಾವು. ಬಟ್ ಇವಾಗ ನಮ್ ಕೆಲಸ ಏನು ಅಂತಂದ್ರೆ ನಾವ್ ಎಲ್ಲಿಗೆ ಲ್ಯಾಕ್ ಆಗ್ತಿದೀವಿ ಅಂತ ನಾವು ತಿಳ್ಕೊಬೇಕಲ್ಲ. ನಾವು ಲ್ಯಾಕ್ ಆಗ್ತಿದೀವಿ, ಓಕೆ, ನಾವು ತಿಳ್ಕೊಂಡ್ವಿ, ಬಟ್ ಏನು ಅಂತಂದ್ರೆ ಗೈಡೆನ್ಸ್ ಬೇಕಲ್ಲ. ಇವಾಗ ನಾವ್ ಹೇಳ್ತಿರ್ತೀವಿ ನಮ್ಗೆ ಮುಂದೆ ಒಂದ್ ಗುರಿ ಇರ್ಬೇಕು, ಹಿಂದೆ ಒಬ್ಬ ಗುರು ಇರ್ಬೇಕು ಅಂತ ನಾವ್ ಹೇಳ್ತೀವಿ. ಸೊ ಇವಾಗ ನಮ್ಗೆಲ್ರಿಗೂ ಮುಂದೆ ಗುರಿ ಅಂತೂ ಇದ್ದೇ ಇದೆ, ಬಟ್ ನಮ್ಗೆ ಎಲ್ರಿಗೂ ಗುರುವಿನ ಅವಶ್ಯಕತೆ ಇದೆ. ಬಟ್ ನಾವೆಲ್ಲ ಏನ್ ಮಾಡ್ತಿದೀವಿ ಅಂತಂದ್ರೆ ಹಳೆಯ ಕಾಲದಲ್ಲಿ ಏನಿತ್ತು ಅಂತಂತಂದ್ರೆ ಒಬ್ಬ ಗುರು ಬೇಕಂದ್ರೆ ನಾವ್ ಏನ್ ಮಾಡ್ತಿದ್ವಿ, ಆ ಎಲ್ರು ಬರೀ ಏನು ಕಾಡ್ಗಳಲ್ಲಿ ಅರ್ಸ್ಕೊಂಡು ಹೋಗ್ತಿದ್ರು ತಮ್ಮ ಗುರುಗಳನ್ನ. ಬಟ್ ಇವಾಗ ಅಂತ ಅವಶ್ಯಕತೆ ಇಲ್ಲ. ನಾವ್ ಏನ್ ಮಾಡ್ಬೋದು ಅಂದ್ರೆ ನಮ್ ರೀಜನ್ ಅಲ್ಲಿ ಅಂದ್ರೆ ನಮ್ ಸುತ್ತಮುತ್ತನ ನಾವ್ ಏನ್ ಮಾಡ್ಕೊಬಹುದು ಅಂತ ಹೇಳಿದ್ರೆ ನಮ್ಗೆ ಬೇಕಾಗಿರುವಂತ ಎಕ್ಸಾಕ್ಟ್ ಆಗಿರೋ ಗುರುನ ಹುಡ್ಕಾಡ್ಬೋದು. ಬಟ್ ನಾವು ಏನ್ ಮಾಡ್ತಿದೀವಿ ಅಂತಂದ್ರೆ ಇವಾಗ ನಾವೆಲ್ಲರೂ ಆ ಗೋಕಾಕ್ ನಿಯರ್ಲಿ ಏನಾಗಿದೆ ಅಂದ್ರೆ ಗೋಕಾಕ್ ಸಂ ಸುತ್ತಮುತ್ತ ಇರ್ತೀವಿ. ಬಟ್ ನಾವ್ ಏನ್ ತಿಳ್ಕೊಂಡ್ಬಿಡ್ತೀವಿ ಅಂತಂದ್ರೆ ಆ ಯಾವುದೋ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಂತಂದ್ರೆ ನಾವ್ ಏನ್ ಮಾಡ್ಬೇಕು, ಒಂದು ಧಾರವಾಡಕ್ಕಾದ್ರೂ ಹೋಗ್ಬೇಕು, ಇಲ್ಲ ವಿಜಯಪುರಕ್ಕಾದ್ರೂ ಹೋಗ್ಬೇಕು, ಇಲ್ಲ ಬೆಂಗಳೂರಿಗಾದ್ರೂ ಹೋಗ್ಬೇಕು. ಈ ಮೂರೇ ಮೂರ್ ಕಡೆ ಮಾತ್ರ ನಮ್ಗೆ ಏನಾಗಿದೆ ವಿದ್ಯಾಕಾಶಿ ಅಂತ ಕರಿತೀವಿ ನಾವು. ತಪ್ಪಲ್ಲ, ಅಲ್ಲಿ ನಮ್ಗೆ ವಿದ್ಯೆ ಸಿಗತ್ತೆ. ಬಟ್ ಎಷ್ಟೋ ಸತಿ ಏನಾಗುತ್ತೆ, ನಾವು ನಮ್ಮ ಪ್ರೀತಿ ಪ ಅಂದ್ರೆ ನಮ್ಮ ಪ್ರೀತಿ ಪಾತ್ರರಾದಂಥ ನಮ್ಮ ಪೇರೆಂಟ್ಸ್ನ ಬಿಡ್ಬೇಕಾಗತ್ತೆ. ಅವಾಗ ಅದೇ ರೀತಿಯಾಗಿ ಅಲ್ಲಿ ಹೋಗಿ ಹೊಂದ್ಕೊಳ್ಳೋದಕ್ಕೆ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ಅದೇ ರೀತಿಯಾಗಿ ಒಂದ್ ಸ್ವ ಒಂಚೂರು ಊಟದಲ್ಲಿ ಕೂಡ ನಮ್ಗೆ ಬದಲಾವಣೆ ಆಗುತ್ತೆ. ಅಲ್ಲಿರೋ ಕ್ಲೈಮೇಟ್, ಅಲ್ಲಿರೋ ವೆದರ್ಗೆ ನಾವು ಹೊಂದ್ಕೊಳ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ಕಷ್ಟ ಏನ್ ಮಾಡ್ಬಿಡುತ್ತೆ ಅಂದ್ರೆ ಬೇರೆ ವ್ಯಕ್ತಿಯಿಂದ ಕಾಂಪಿಟೇಷನ್ ಅಲ್ಲಿ ನಮ್ಗೆ ಹಿಂದೆ ಉಗಿದ್ಬಿಡತ್ತೆ. ಬಟ್ ನಾವೇನ್ ತಿಳ್ಕೊಬೇಕು, ನಮ್ಮ ರೀಜನ್, ನಮ್ಮ ಗೋಕಾಕ್, ನಮ್ಮ ಗೋಕಾಕದಲ್ಲಿ ಏನಿದೆ ಒಂದು ಕದಂಬ ಕೆರಿಯರ್ ಅಕಾಡೆಮಿ ಅಂತ ಇದೆ. ಬಟ್ ನಾವೆಲ್ಲ ಏನ್ ಅನ್ಕೊಂತೀವಿ, ಇಲ್ಲ ಇದು ರೀಜನ್ ಅಂದ್ರೆ ಲೋಕಲ್ ಅಲ್ಲಿ ಇದೆ, ಇಲ್ಲಿ ಕರೆಕ್ಟ್ ಆಗಿರೋದಿಲ್ಲ, ಧಾರವಾಡಕ್ಕೆ ಹೋದ್ರೇನೆ ಕರೆಕ್ಟು, ಬಿಜಾಪುರಕ್ಕೆ ಹೋದ್ರೇನೆ ಕರೆಕ್ಟು, ಅಥವಾ ಬೆಂಗಳೂರಿಗೆ ಹೋದ್ರೇನೆ ಕರೆಕ್ಟ್ ಅಂತ ನಮ್ಮ ಮೈಂಡ್ ಎಲ್ಲ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಬಟ್ ಅಕಾರ್ಡಿಂಗ್ ಟು My vision, this is not good. ಯಾಕೆ ಅಲ್ಲಿ ಟೀಚ್ ಮಾಡುವಂತ ಸರ್ಸು ಮತ್ತೆ ಟೀಚರ್ಸ್ನೇ, ಅಲ್ಲಿ ಟೀಚ್ ಮಾಡುವಂತ ಕೋಚಸ್ನೇ ನಾವ್ ಏನ್ ಮಾಡ್ಕೊಂತೀವಿ ಅಂತಂದ್ರೆ ಇಲ್ಲಿ ನಮ್ ಕದಂಬ ಕೆರಿಯರ್ ಅಕಾಡೆಮಿಲಿ ಕರ್ಕೊಂಡ್ ಬರ್ತೀವಿ. ಅವ್ರು ಇಲ್ಲಿ ಟೀಚ್ ಮಾಡಿದ್ರು ಅದನ್ನೇ ಮಾಡ್ಬೇಕಾ, ಅಲ್ಲಿ ಟೀಚ್ ಮಾಡಿದ್ರು ಅದನ್ನೇ ಮಾಡ್ಬೇಕಾ? ಸುಮ್ನೆ ನಾವು ಅಷ್ಟೆಲ್ಲಾ ದುಡ್ಡು ಖರ್ಚು ಮಾಡ್ಬಿಟ್ಟು ಧಾರವಾಡಕ್ಕೂ ಬಿಜಾಪುರಕ್ಕೂ ಬೆಂಗಳೂರಿಗೂ ಹೋಗ್ಬಿಟ್ಟು ಅಲ್ಲಿ ಅಲ್ಲಿರುವಂತ ಜನಗಳಿಗೆ ಹೊಂದ್ಕೊಳ್ಳೋದಕ್ಕಾಗದೆ, ಅಲ್ಲಿರೋ ಪರಿಸ್ಥಿತಿಗಳಿಗೆ ಹೊಂದ್ಕೊಳ್ಳೋದಕ್ಕಾಗದೆ, ಮತ್ತೆ ಇನ್ನೊಂದು ನಾವ್ ಇವಾಗ ಏನಾಗಿರ್ತೀವಿ, ಪೇರೆಂಟ್ಸ್ ದುಡ್ಡು ಮೇಲೆ ಡಿಪೆಂಡ್ ಆಗಿರ್ತೀವಿ. ಅಂಥದ್ರಲ್ಲಿ ಇನ್ನೂ ಆ ಮನೆಯವ್ರ ಮೇಲೆ ಇನ್ ಸ್ವಲ್ಪ ನಾವು ಬರ್ಡನ್ ಹಾಕ್ಬಿಟ್ಟು ನನಗೆ ಮಂತ್ಲಿ ಇಷ್ಟು ಹಾಕಿ ಇಷ್ಟು ಹಾಕಿ ಅಂತ ಹೇಳಿ ಆ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಿಗೆ ಅಷ್ಟು ಕೊಟ್ಟು ಅಲ್ಲಿ ಟೆನ್ಷನ್ ಮಾಡ್ಕೊಂಡು ಅಲ್ಲೆಲ್ಲ ನಮ್ಮ ಜೀವನನ ಒಂದ್ ಚೂರು ಬ್ಯಾಕಿಗೆ ಹೋಗೋಕ್ಕಿಂತ ಮುಂಚೆ ನಾವೇನ್ ಮಾಡ್ಬೋದು, ಇಲ್ಲೇ ಗೋಕಾಕಕ್ಕೆ ಬಂದ್ರೆ ಆಯ್ತಲ್ಲ, ಅಲ್ಲಿರೋ ಟೀಚರ್ಸ್ನ ನೀವು ಅಲ್ಲಿಗೆ ಹೋಗ್ಬೇಕಾಗಿಲ್ಲ, ಇವಾಗ ಗುರು ನಡ್ಸ್ಕೊಂಡು ಹೋಗ್ಬೇಕಾಗಿಲ್ಲ, ವಿದ್ಯಾರ್ಥಿಗಳು ನಡ್ಸ್ಕೊಂಡು ಗುರುಗಳು ಬರ್ತಿದ್ದಾರೆ. ಅಂಥದನ್ನ ನಮ್ಮ ಕದಂಬ ಕೆರಿಯರ್ ಅಕಾಡೆಮಿಯಲ್ಲಿ ಓನರ್ ಆಗಿರುವಂತ ಭೀಮ್ಶಿ ಸರ್ ಅವರು ನಿಮ್ಗೆ ನಮ್ಮ ಕರ್ನಾ ನಮ್ಮ ಕರ್ನಾಟಕದಲ್ಲಿರುವಂತಹ, ಅದು ನಮ್ಮ ಈ ಗೋಕಾಕ್ ಸುತ್ತಮುತ್ತ ಭಾಗದಲ್ಲಿ ಭಾಗದಲ್ಲಿರುವಂತಹ ಹಳ್ಳಿಯ ಜನತೆಗೆ, ಅಂದ್ರೆ ಹಳ್ಳಿ ವಿದ್ಯಾರ್ಥಿಗಳಿಗೆ ನಮ್ಮಿಂದ ಏನೋ ಒಂದು ಸಹಾಯ ಆಗ್ಬೇಕು ಅನ್ನುವಂತ ಒಂದೊಂದು ಉದ್ದೇಶದಿಂದ ಅವ್ರೇನ್ ಮಾಡಿದ್ದಾರೆ ಅಂತಂದ್ರೆ ಈ ಇನ್ಸ್ಟಿಟ್ಯೂಷನ್ ನ ಓಪನ್ ಮಾಡಿದ್ದಾರೆ. ಸೊ ನೀವು ಏನಂದ್ರೆ ನಿಮ್ ತಲೆಯಲ್ಲಿ ಥಾಟ್ ಇರುತ್ತೆ, ಅಪ್ಪ ನಾವು ಗೋಕಾಕಲ್ಲಿ ಹೋಗ್ಬಿಟ್ರೆ ಆ, ನಮ್ಗೆ ಏನಾದ್ರೂ ಸ್ವಲ್ಪ ಕೊರತೆ ಆಗ್ಬೋದಾ, ಅಂದ್ರೆ ನಾಲೆಜ್ ಅಲ್ಲಿ ಕೊರತೆ ಆಗ್ಬೋದಾ, ಆ ಸುಮ್ನೆ ಧಾರವಾಡಕ್ಕೆ ಹೋದ್ರೇನೆ ಬೆಟರು, ಅಲ್ಲಿ ಅಲ್ಲಿರುವಂತ ಟೀಚಿಂಗು ಇಲ್ಲಿ ಕೊಡೋದಿಲ್ಲ ಅಂತ ಅನ್ನುವಂತ ನಿಮ್ಮ ಮೈಂಡ್ ಅಲ್ಲಿ ಇರುವಂತ ಆ ಬ್ಲೈಂಡ್ ಬಿಲೀಫ್ ನ ತೆಗೆದು ಹಾಕ್ಬಿಡಿ. ಯಾಕೆ ಯಾಕಾಗೋದಿಲ್ಲ, ಅಲ್ಲಿರೋ ಟೀಚರ್ಸ್ ನಾವಿಲ್ಲಿ ತರಿಸ್ತಿರೋದಲ್ಲ. ಸೊ ನೋಡಿ, ಒಂದ್ಸತಿ ಯೋಚನೆ ಮಾಡಿ. ನಾನು ಹೇಳಿದೀನಿ ಅಂತ ನೀವು ತಗೊಬೇಕಂತ ಇಲ್ಲ, ನಾನು ಹೇಳಿದೀನಿ ನೀವು ತಗೊಂಡೇ ತಗೊಂತೀರಂತ ಇಲ್ಲ. Final decision, you are the owner of your life, right? So ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡುವಂತ ಹಕ್ಕು ನಿಮಗೆ ಮಾತ್ರ ಇದೆ. ಓಕೆ, ಸೊ ನೀವೇ ಒಂದ್ಸತಿ ಕುಂತು ಯೋಚನೆ ಮಾಡಿ, ಓಕೆ ನಾನು ಅಲ್ಲಿ ಹೋದ್ರೆ ಬೆಟರ್ ಇರುತ್ತೆ ಲೈಫು, ಈ ಕಡೆಗೆ ಬಂದ್ರೆ ಬೆಟರ್ ಇರುತ್ತೆ ಲೈಫು, ಎಲ್ಲ ನಿಮ್ ಕಡೆಗಿದೆ. ನಾವೇನೋ ಇಲ್ಲಿ ಬಂದ್ಬಿಟ್ಟು ನಮ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ನ ನಾವು ಅಡ್ವರ್ಟೈಸ್ಮೆಂಟ್ ಮಾಡ್ತಿದೀವಿ ಅಂತ ಅಲ್ಲ, ಮಾಡ್ತಿದೀವಿ, ಅದನ್ನು ಕೂಡ ಒಪ್ಕೊಂತೀವಿ. ಬೀಯಿಂಗ್ ಎ ಇನ್ಸ್ಟಿಟ್ಯೂಷನ್ಸ್ ನಾವು ಮಾಡ್ತಿದೀವಿ, ಬಟ್ ಅದ್ರ ಜೊತೆಗೆ ನಿಮ್ದು ಕೂಡ ಲೈಫ್ನ ಸ್ವಲ್ಪ ನೋಡ್ತಿದೀವಿ. ಯಾಕಂದ್ರೆ ಬೀಯಿಂಗ್ ಅ ಕಾಂಪಿಟೇಟಿವ್ ಸ್ಟೂಡೆಂಟ್ಸ್ ನಾವು ಕೂಡ ಆ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಇದ್ದು ಹೊರಗಡೆ ಬಂದ್ರೆ ಗೊತ್ತಿರತ್ತೆ ಆ ಫೀಲ್ಡ್ ಅಲ್ಲಿ ಯಾವ ರೀತಿ ಇರತ್ತೆ, ನಮ್ಮ ಪರಿಸ್ಥಿತಿ ಹೆಂಗಿರತ್ತೆ, ಮನಸ್ಥಿತಿ ಹೆಂಗಿರತ್ತೆ, ಅವಾಗ ನಮ್ಗೆ ನಮ್ಮ ಸ್ಥೈರ್ಯ ಯಾವ ರೀತಿ ಇರತ್ತೆ, ನಮ್ಮನ್ನ ನಾವೇ ನಮ್ಮ ಸ್ಥೈರ್ಯನ ಯಾವ ರೀತಿ ಕಳ್ಕೊಂತಿರ್ತೀವಿ. ಒಂದ್ ಕಡೆಗೆ ಇಲ್ಲಪ್ಪ ನಾನ್ ಕೋಚಿಂಗ್ ಮಾಡ್ಬೇಕು ಅನ್ನುವಂತ ಮನಸ್ಥಿತಿ ಒಂದ್ ಕಡೆಗಿದ್ರೆ, ಇಲ್ಲ ಅಲ್ಲಿ ಹೋಗಿ ನಾನು ಹೊಂದ್ಕೊಳ್ತೀನೋ ಇಲ್ವೋ ಅನ್ನುವಂತ ಹಿಂಜರಿಕೆ ಒಂದು, ಅದ್ರ ಜೊತೆಗೆ ಇನ್ನೊಂದು ಪೇರೆಂಟ್ಸ್ ಹತ್ರ ಯಾವ ರೀತಿ ನಾನು ದುಡ್ಡು ಕೇಳಿ ಅದೊಂದು ಹಿಂಜರಿಕೆ ಇರುತ್ತೆ. ಬಟ್ ನೀವು ಇಲ್ಲಿ ಬಂದ್ರೆ, ಈ ಕದಂಬ ಇನ್ಸ್ಟಿಟ್ಯೂಷನ್ ಗೋಕಾಕ್ಗೆ ಬಂದ್ರೆ ಏನಾಗುತ್ತೆ, ಒಂದು ನಿಮ್ಗೆ ಏನಾಗುತ್ತೆ, ಅದೇ ಕ್ವಾಲಿಟಿ ಟೀಚಿಂಗ್ ಇರುತ್ತೆ, but in a minimum cost. ನಾನು ಹೇಳ್ತಿರೋದು ಮಿನಿಮಮ್ ಎಷ್ಟು ಸಾಧ್ಯನೋ ಅಷ್ಟೇನ್ ಮಾಡ್ತಾರೆ, ನಿಮ್ಗೆ ಮಿನಿಮಮ್ ಕಾಸ್ಟ್ ಅಲ್ಲಿ ಇರುತ್ತೆ, ಬಟ್ ನಾಲೆಜ್ ಮಾತ್ರ there is no compromise in the knowledge ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಒಂದೇನಾಗುತ್ತೆ, ಇದೇ ಎನ್ವಿರಾನ್ಮೆಂಟ್ ನಾವು ಗೋಕಾಕದಲ್ಲೇ ಇರ್ತೀವಲ್ಲ, ಅದೇ ಎನ್ವಿರಾನ್ಮೆಂಟ್ ಅಲ್ಲಿ ನಾವು ಓದ್ಬೋದು. ಅದೇ ರೀತಿಯಾಗಿ ನಮ್ದು ಅಕಾಮಡೇಷನ್ ಖರ್ಚು ಕೂಡ ಏನಾಗುತ್ತೆ, ಬಹಳ ಕಡಿಮೆ ಆಗುತ್ತೆ. ಅಲ್ಲಿಗೆಲ್ಲ ಹೋಗ್ಬಿಟ್ಟು ಅಕಾಮಡೇಷನ್ ಖರ್ಚಿಗೆ ನಾವು ಎಷ್ಟು ಐದ್ ಸಾವಿರ ಆರ್ ಸಾವಿರ ಖರ್ಚು ಮಾಡ್ತೀವಿ.
ಬಟ್ ಇಲ್ಲಿ ನೀವು ಲೋಕಲೈಟ್ಸ್ ಆಗಿದ್ರೆ ಏನ್ ಮಾಡ್ಬೋದು, ನಿಮ್ಮ ಮನೆಯಿಂದನೇ ಡೈರೆಕ್ಟ್ ಹೋಗಿ ಬಂದು ಅಪ್ ಅಂಡ್ ಡೌನ್ ಮಾಡ್ಬೋದು. ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತಂದ್ರೆ ಗೋಕಾಕದಲ್ಲಿ ಚೂರು ಏನಾಗಿರುತ್ತೆ ಕಂಪೇರ್ ಟು those cities, ನಮ್ಮಲ್ಲಿ ಏನಾಗುತ್ತೆ ಒಂದ್ ಚೂರು ಏನಾಗುತ್ತೆ ಅಕಾಮಿಡೇಷನ್ ಕಾಸ್ಟ್ ಕೂಡ ಕಡಿಮೆ ಆಗುತ್ತಲ್ಲ. ನೋಡಿ, ಯೋಚನೆ ಮಾಡಿ, ಬಂದು ಅಡ್ಮಿಷನ್ ಮಾಡ್ಬೇಕಂತ ಇಲ್ಲ, ಏನೋ ಹೇಳ್ಬೇಕನ್ಸಿದಾನೆ ನಾವು ಹೇಳ್ತಿದೀವಿ, ರೈಟ್? ಓಕೆ, ನೆಕ್ಸ್ಟ್ ಇವಾಗ ಕಿಂಗ್ ಇಂಗ್ಲಿಷ್ ಸರ್ ಅವರು ಮತ್ತೆ ಏನ್ ಮಾಡ್ತಾರೆ ನಿಮ್ಗೆ, ಆ, ಇವತ್ತು ಸಿ ಜಿ ಎಲ್ ಕ್ಲಾಸಸ್ನ ಮತ್ ಅಂದ್ರೆ ಕ್ವಶನ್ ಪೇಪರ್ ಏನಿತ್ತಲ್ಲ ಅದನ್ನ ರಿವ್ಯೂ ಮಾಡ್ತಾರೆ ನಿಮ್ಗೆ. I hope understand you you people understand ಅಂತ ಹೇಳಿ. ಎಸ್, ಇಷ್ಟೊತ್ತು ನಾನು ಹೇಳಿರೋದನ್ನ ನಿಮ್ಗೆ ಆಲ್ರೆಡಿ ಗೊತ್ತಿರೋದನ್ನೇ ಕೇಳಿದ್ದಕ್ಕೆ thank you so much, thank you so much for your patience, thank you.